ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಐಶ್ವರ್ಯ. ನೀವು ನೋಡ್ತಿದ್ದೀರಾ Aishwarya Coorg AtoZ Kannada YouTube channel. ಎಲ್ಲರೂ ಹೇಗಿದ್ದೀರಾ ಅಂತ ಕೇಳ್ತಾ ಇವತ್ತಿನ ವ್ಲಾಗ್ ಅನ್ನ ಶುರು ಮಾಡೋಣ. ನಾವಿವತ್ತು ಹೊರಗಡೆ ಹೊರಟಿದ್ವಿ. ಇದು ಸಂಡೆಯ ವ್ಲಾಗ್ ಆಗಿರತ್ತೆ. ಹಾಗೆ ಎಲ್ಲಿಗೆ ಹೋಗ್ತಿದ್ನಿ ಅಂತ ಕೂಡ ನಾನು ನಿಮಗೆ ತೋರಿಸ್ತೀನಿ. ನಿಮ್ಮೆಲ್ಲರ ಪ್ರೀತಿಯ ಜಾಗ ಅಂತಾನೆ ಹೇಳ್ಬೋದು. ಯಾರಿಗೆ ತಾನೇ ಮಂಜಿನ ನಗರಿ ಮಡಿಕೇರಿ ಇಷ್ಟ ಇಲ್ಲ ಹೇಳಿ? ಎಲ್ಲರ ಫೇವ್ರೇಟ್ ಅಂತಾನೆ ಹೇಳ್ಬೋದು. ಇವತ್ತು ನಾವು ಏನಕ್ಕೆ ಹೋಗ್ತಿದೀವಿ ಅಂತ ಕೂಡ ಹೇಳ್ತೀನಿ. ನಾವು ಹೋಗ್ತಾ on the way road construction ಆಗ್ತಿದೆ, ರೋಡು ಸೇತುವೆ ರಿಪೇರಿ ಕೆಲಸ ನಡೀತಾ ಇದೆ ಅನ್ನೋ ಕಾರಣದಿಂದ ರೋಡ್ ಬ್ಲಾಕ್ ಆಗಿತ್ತು. ಸೊ ಬೇರೆ ರೂಟಿಂದ ಹೋದ್ವಿ. ಇಷ್ಟು ವರ್ಷದಲ್ಲಿ ಈ ರೂಟಲ್ಲಿ ನಾನು ಇದೇ ಮೊದಲನೇ ಸತಿ ಹೋಗ್ತಾ ಇರೋದು, ಟ್ರಾವೆಲ್ ಮಾಡ್ತಿರೋದು. ಇದು ಕಾಜೂರು, ಬೇರೆ ಬೇರೆ ಊರುಗಳು ಸಿಕ್ತು. ಐಗೂರು ದಾಟಿ ಹೋಗ್ತಿದ್ವಿ. ಇಷ್ಟೇ ಐಗೂರು ಒಳಗಡೆಯಿಂದ ಮಡಿಕೇರಿಗೆ ಹೋಗೋ ಥರ ಆಯಿತು. ತುಂಬಾನೇ ಚೆನ್ನಾಗಿದೆ ರೋಡು. ತುಂಬಾ ಬಿಸಿಲು ಸ್ಟಾರ್ಟ್ ಆಗಿದೆ ಅಲ್ಲ, ಜರ್ನಿ ಸ್ವಲ್ಪ ಹೆವಿ ಅನ್ಸುತ್ತೆ, ಒಂಥರ ಹಾಟ್ ಆಗಿತ್ತು, ಸಖತ್ ಹಿಂಸೆ ಅನ್ಸುತ್ತೆ ನಮಗೆ. ಆಮೇಲೆ ಮಡಿಕೇರಿಗೆ ಹೋಗೋದಂದ್ರೆ ಸಖತ್ ಇಷ್ಟ. ಆದರೆ ಮಡಿಕೇರಿ ರೋಡ್ ಅಂದ್ರೆ ತುಂಬಾನೇ ಬೇಜಾರು. ಯಾಕಂದ್ರೆ ತುಂಬಾ ಕರ್ವ್ಸ್ ಇರುತ್ತಲ್ಲ, ವಾಮಿಟಿಂಗ್, ಒಂಥರ ಸುಸ್ತು, ಆ ಟಯರ್ಡ್ನೆಸ್ ಯಾವ ಥರ ಅಂತ ಹೇಳಕ್ ಎಕ್ಸ್ಪ್ಲೈನ್ ಮಾಡೋಕ್ಕಾಗಲ್ಲ. ಹಾಸನ್ಗೆ ಹೋಗಿ ಬರ್ಬೋದು, ಬ್ಯಾಂಗ್ಳೂರ್, ಮೈಸೂರು ಎಲ್ಲ ಕಡೆ ಟ್ರಾವೆಲ್ ಮಾಡಿ ಬಂದ್ರು ನಮಗೆ ಮಡಿಕೇರಿಗೆ ಹೋಗಿ ಬಂದಷ್ಟು ಸುಸ್ತು ಯಾವತ್ತೂ ಆಗಲ್ಲ. ಅಷ್ಟು ಸುಸ್ತಾಗುತ್ತೆ ಮಡಿಕೇರಿಗೆ ಒಂದು ದಿನ ಹೋಗಿ ಬಂದ್ರೆ. ಒಂದು ದಿನ ಹೋದ್ರೂ ಅಷ್ಟು ಸುಸ್ತಿರತ್ತೆ. ಹಿಂಗೆ ಮಾತಾಡ್ಕೊಂಡು ಹಾಡೆಲ್ಲ ಕೇಳ್ಕೊಂಡು ಎಲ್ಲರೂ ಹೊರಟ್ವಿ. ನನ್ನ ಮಗನಿಗೆ ಜಾತ್ರೆಗೆ ಹೋಗ್ಬೇಕು ಅಂತ ತುಂಬಾ ಆಸೆ ಆಗಿತ್ತು, ಗುಡ್ಗಳ್ಳಿ ಜಾತ್ರೆಗೆ. ಆದ್ರೆ ಗುಡ್ಗಳ್ಳಿ ಜಾತ್ರೆಯಲ್ಲಿ ಈ ವರ್ಷ ಏನು ಅಷ್ಟೊಂದು ಚೆನ್ನಾಗಿಲ್ಲ ಅಂತ ಎಲ್ಲರೂ ಹೇಳ್ತಾ ಇದ್ರು. ಹಾಗಾಗಿ ಸರಿ ಬಿಡು, ಬೇಡ, ಬೇರೆ ಕಡೆ ಹೋಗೋಣ, ಎಲ್ಲಾದ್ರೂ ಪ್ಲಾನ್ ಮಾಡೋಣ ಅಂತ ಆಯ್ತು. ನನ್ನ ಮಗ ಪಾಪ ಇವಾಗ ಸ್ಕೂಲಿಂದ ಬಂದಿದ್ದೆ ಈವ್ನಿಂಗು, ಟ್ಯೂಷನ್ಗೆ ಬೇರೆ ಹಾಕ್ಬಿಟ್ಟಿದ್ದೀನಲ್ಲ, ಸೊ ಅವನಿಗೆ ಒಂಥರ ಉಸಿರು ಕಟ್ದಂಗಿರತ್ತೆ, ಯಾವಾಗಲೂ ಓದು, ಬರೀ, ಹೋಮ್ವರ್ಕ್ ಮಾಡು, ಟ್ಯೂಷನ್ ಹೋಗು, ಸ್ಕೂಲ್ಗೆ ಹೋಗು ಅಂತ. ಹಾಗಾಗಿ ಅವನಿಗೂ ಒನ್ ಡೇ ಫ್ರೀ ಇರಬೇಕು ಅಂತ ಕರ್ಕೊಂಡು ಆಚೆ ಹೋಗ್ತಾ ಇದ್ದೀವಿ. ಸಖತ್ ಮಜಾ ಮಾಡ್ಕೊಂಡು ಕಾರೆಲ್ಲ ಬಿಂದಾಸಾಗಿ ಮಲ್ಕೊಂಡು ಕೂತು ನಿಂತು ಆರಾಮಾಗಿ ಕೂತ್ಕೊಂಡು ಮಾತಾಡ್ಕೊಂಡು ಹೋಗ್ತಾ ಇದ್ದೀವಿ. 1.5, 2 hours journey ಅಂತಲೇ ಹೇಳ್ಬೋದು ಮಡಿಕೇರಿ. 1.5 ಅಥವಾ 2 ಅವರ್ಸ್. ಮಾತಾಡ್ಕೊಂಡು ಮಾತಾಡ್ಕೊಂಡು ಹೋಗ್ತಾ ಇದ್ವಿ. ನನ್ನ ಮಗ ಪಿಲ್ಲೋ, ಟೆಡಿ ಬೇರ್ಸ್ ಎಲ್ಲನೂ ಎತ್ಕೊಂಡ್ ಬಂದಿದ್ದಾನೆ. ಪಾಪ ಅವ್ನು ಚಿಕ್ಕ ವಯಸ್ಸಲ್ಲಿದ್ದಾಗ ಒಂದು ಡ್ರೆಸ್ಸಲ್ಲಿ ಸಿಕ್ಕಿರೋ ಒಂದು ರ್ಯಾಬಿಟ್ ಮಿಸ್ಟರ್ ಬೀನ್ ಕೂಡ ಅವ್ನು ಇವಾಗಲೂ ಇಟ್ಕೊಂಡು ಆಟ ಆಡ್ತಾನೆ. ಎಷ್ಟು ಬಿಸಿಲು ಅಂತಂದ್ರೆ ಅಷ್ಟು ಬಿಸಿಲಿದೆ. ಟ್ರಾವೆಲ್ ಮಾಡೋಕೆ ಸಖತ್ ಹಿಂಸೆ ಅಂತಾನೆ ಅನ್ನಿಸ್ತು. ಬಟ್ ನಾನು ಸ್ವಲ್ಪ ವಿಡಿಯೋ ಪರ್ಪಸ್ಸಿಂದ ಬೇಗನೆ ಎಲ್ಲನೂ ಹೊರಡಿಸ್ಕೊಂಡು ಕರ್ಕೊಂಡು ಹೋದೆ. ಇಲ್ಲ ಅಂತ ಅಂದಿದ್ರೆ ಒಂದು ವೇಳೆ ನಮಗೆ ಅಂದರೆ ಮ್ಯೂಸಿಕ್ ಫೌಂಟೇನ್, ವಾಟರ್ ಫೌಂಟೇನ್ ಎಲ್ಲ ನೋಡಿಕೊಂಡು ಬರ್ಬೋದಿತ್ತು, ಸನ್ಸೆಟ್ ನೋಡ್ಬೋದಿತ್ತು, ಚೆನ್ನಾಗಿರೋದು.
ಈ ಥರ ನೇಚರ್ ಮಧ್ಯೆ ಟ್ರಾವೆಲ್ ಮಾಡೋದು ಅಂದರೆ ಸಿಕ್ಕಾಪಟ್ಟೆ ಇಷ್ಟ, ಚೆನ್ನಾಗಿರತ್ತೆ. 2026ರ ಜನವರಿ 26ರ ಸುಮಾರಿಗೆ ಮಡಿಕೇರಿಯಲ್ಲಿ ಪ್ರಸಿದ್ಧ ರಾಜಸೀಟ್ನಲ್ಲಿ ಫಲ ಪುಷ್ಪ ಪ್ರದರ್ಶನವನ್ನು ಆಯೋಜನೆ ಮಾಡ್ತಾರೆ ಪ್ರತಿ ವರ್ಷ. ಗಣರಾಜ್ಯೋತ್ಸವದ ಅಂಗವಾಗಿ ಈ ಬಣ್ಣ ಬಣ್ಣದ ಹೂಗಳ ಪ್ರದರ್ಶನವನ್ನ ಇಲ್ಲಿ ಮಾಡಲಾಗುತ್ತೆ. ಪ್ರವಾಸಿಗರಿಗಂತೂ ಹೂವಿನಿಂದ ಅಲಂಕೃತಗೊಂಡ ವಿವಿಧ ಕಲಾಕೃತಿಗಳು, ಫಲಪುಷ್ಪ ಪ್ರದರ್ಶನ ನೋಡೋದೇ ಒಂದು ಕಣ್ಣಿಗೆ ಹಬ್ಬ ಅಂತ ಹೇಳ್ಬೋದು. ಫೈನಲಿ ನಾವು ಬಂದು ಸಿಟಿ ಎಂಟರ್ ಆದ್ವಿ. ಮಡಿಕೇರಿ ಸಿಟಿ ಎಂಟರ್ ಆಗ್ತಾ ಇದ್ದಂಗೆ ಫಾಸ್ಟಾಗಿ ಗಾಡಿ ಓಡ್ಸೋಕೆ ಶುರು ಮಾಡಿದ್ವಿ. ಫಾಸ್ಟಾಗಿ ಅಂದರೆ ಮಾಮೂಲಿ ವಿಡಿಯೋದಲ್ಲಿ ಫಾಸ್ಟ್ ಮಾಡ್ಬೋದಲ್ಲ, ಸ್ಲೋ ಕೂಡ ಮಾಡ್ಬೋದು, ಫಾಸ್ಟ್ ಕೂಡ ಮಾಡ್ಬೋದು, ಏನು ಬೇಕಿದ್ರೂ ಮಾಡ್ಬೋದು. ಫೈನಲಿ ಬಂದು ರೀಚ್ ಆಗ್ತಾ ಇದ್ದೀವಿ. ಇಲ್ಲಿ 26ರಿಂದ 3 ಡೇಸು 8 ಓ ಕ್ಲಾಕಿಂದ 8 PM ತನಕ ಓಪನ್ ಇರುತ್ತೆ. ಇವಾಗಲೂ ಇದೆ, ಬಟ್ ಏನಂತ ಅಂದರೆ ಫ್ಲವರ್ಸ್ ಎಲ್ಲ ಸ್ವಲ್ಪ ಬಾಡಿ ಹೋಗಿದೆ. ಫೈನಲಿ ಬಂದು ರಾಜ ಸೀಟ್ ಮುಂದೆನೇ ಗಾಡಿ ಪಾರ್ಕ್ ಮಾಡಿದ್ವಿ. ಏನಾದರೂ ಒಂದು ಫಂಕ್ಷನು, ಶೋ, ಜಾತ್ರೆ ಏನಾದರೂ ಅಂದರೆ ಈ ಥರದ್ದೆಲ್ಲ ಇದ್ದೇ ಇರುತ್ತೆ. ಅದ್ರ ಮುಂದೆ ಗ್ಲಾಸಸ್ಸು, ಟೆಡಿ ಬೇರ್ಸು, ಅದು ಇದು ಎಲ್ಲನೂ ಇರುತ್ತೆ, ಕೀ ಚೈನ್ಸು ಎಲ್ಲ. ಫೈನಲಿ ಎಂಟರ್ ಆಗ್ತಾ ಇದ್ವಿ ರಾಜ ಸೀಟ್ಗೆ. ಜಾಸ್ತಿ ಏನು ಫೀಸ್ ಇಲ್ಲ, 20 ರುಪೀಸ್ ಪರ್ ಹೆಡ್ ಅಥವಾ 50 ಒಳಗಡೆ. ನಾನು ಹೋಗಿರಲಿಲ್ಲ ಫೀಸ್ ಪೇ ಮಾಡುವಾಗ, 20 I think. ಮಕ್ಕಳೆಲ್ಲ ಬಲೂನ್ಸು ಅದು ಇದು ಎಲ್ಲನೂ ಮಾರ್ತಾನೆ ಇದ್ರು. ಮಂಜಿನ ನಗರ ಮಡಿಕೇರಿಯಲ್ಲಿ ಈ ಹೂವಿನ ಪ್ರದರ್ಶನ ಪ್ರವಾಸಿಗರನ್ನು ತುಂಬಾನೇ ಆಕರ್ಷಿಸುತ್ತೆ ಅಂತ ಹೇಳಿದ್ರೆ ತಪ್ಪಾಗ್ಲಾರದು. ನಾವು ಹೋದಾಗ ತುಂಬಾ ತಡವಾಯ್ತಲ್ಲ, 1 ವೀಕ್ 15 ಡೇಸ್ ಲೇಟಾಗೇ ಹೋಗಿತ್ತು. ಹಾಗಾಗಿ ತುಂಬಾನೇ ಗಿಡಗಳು ಬಾಡಿದ್ದು, ಹೂಗಳು ಬಾಡಿದ್ದು ಅಂತ ಹೇಳ್ಬೋದು. ಬಟ್ ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡಿದ್ರು. ಆದ್ರೆ ಈಗ ಸ್ವಲ್ಪ ಬಾಡಿದೆ. ಲಾಸ್ಟ್ ಟೈಮ್ 2 ಇಯರ್ಸ್ ಬ್ಯಾಕ್ ಕೂಡ ನಾವು ವಿಸಿಟ್ ಮಾಡಿದ್ವಿ. 2 ಇಯರ್ಸ್ ಬ್ಯಾಕ್ ವಿಸಿಟ್ ಮಾಡಿದಾಗ ನಮ್ಮ ಫ್ರೆಂಡ್ ಜೊತೆ ಬಂದಿದ್ವಿ. ಅವರು ಪೊಲೀಸ್, ಹಾಗಾಗಿ ಅವ್ರ ಜೊತೆಗೆ ನಾವು ಬಂದಿದ್ವಿ. ತುಂಬಾನೇ ಚೆನ್ನಾಗಿತ್ತು. ಅವರು ಇಷ್ಟೊಂದು ತಡವಾಗಿ ಏನು ಕರ್ಕೊಂಡು ಹೋಗಿರ್ಲಿಲ್ಲ, ಅದು ಫ್ರೆಶ್ ಆಗಿದ್ದಾಗಲೇ ಹೊಸದಾಗಿದ್ದಾಗಲೇ ನಮ್ಮನ್ನ ಕರ್ಕೊಂಡು ಹೋಗಿದ್ರು. ಅವ್ರ ಜೊತೆ ತುಂಬಾ ಕಡೆ ನಮ್ಮನ್ನ ಕರ್ಕೊಂಡು ಹೋಗಿದ್ರು ಅವರು, ನಮ್ಮ ಫ್ರೆಂಡ್ ಆಗಿದ್ದರಿಂದ. ಹಾಗೆ ಗುಹಾನ್ದು ಫ್ರೆಂಡ್ ಕೂಡ ಅವಳು. ತುಂಬಾ ಚೆನ್ನಾಗಿತ್ತು. ಅವಾಗ ಬಂದಾಗಂತೂ ಇನ್ನೂ ಚೆನ್ನಾಗಿತ್ತು, ಬೆಸ್ಟ್ ಆಗಿತ್ತು. ನಾನು ಇಲ್ಲಿ ಹೋದಾಗ ಪ್ರತಿಯೊಂದು ಮೂಮೆಂಟ್ಸ್ಗೂ ನಾನು ಅವ್ರನ್ನ 3 ಜನನೂ ನೆನೆಸ್ಕೊಂಡೆ. ನವೀನ್ ಸರ್ನ, ಭಾನು ಅವ್ರನ್ನ, ಹಾಗೆ ಶಶಿಕನ ನೆನೆಸ್ಕೊಂಡೆ. ತುಂಬಾ ಮಿಸ್ ಮಾಡ್ಕೊಂಡೆ ಈ ಸತಿ. ಅವ್ರಿದ್ದಾಗ ಲಾಸ್ಟ್ ಟೈಮ್ ತುಂಬಾನೇ ಫೋಟೋಸ್ ಎಲ್ಲ ತಗೊಂಡಿದ್ವಿ. ಪಾಪ ಅವ್ರು ಎಲ್ಲಿ ಹೋದ್ರೂ ನಮ್ಮನ್ನು ಕರಿತಿದ್ರು, ನೀವು ಬನ್ನಿ ನಮ್ಮ ಜೊತೆಗೆ ಹೋಗಿ ಬರೋಣ, ನಾವು ಇಂಥ ಕಡೆ ಹೋಗ್ತಿದ್ವಿ, ಅಲ್ಲಿ ಹೋಗ್ತಿದ್ವಿ, ಇಲ್ಲಿ ಹೋಗ್ತಿದ್ವಿ, ಕರ್ಕೊಂಡು ಕೂಡ ಹೋಗ್ತಿದ್ರು. ಈ ಸತಿ ತುಂಬಾನೇ ಮಿಸ್ ಮಾಡ್ಕೊಂಡ್ವಿ ಅವ್ರನ್ನ ಅಂತ ಹೇಳ್ಬೋದು. ತುಂಬಾನೇ ಚೆನ್ನಾಗಿದೆ, ಕೊನೆ ತನಕ ನೋಡಿ. ನಮ್ಮ ತಲಕಾವೇರಿಯ ಭಾಗಮಂಡಲದ ಭಗಂಡೇಶ್ವರ ದೇವಾಲಯವಂತೂ ತುಂಬಾನೇ ಅದ್ಭುತವಾಗಿ ಮಾಡಿದ್ರು, ತುಂಬಾನೇ ಚೆನ್ನಾಗಿತ್ತು. ಎಲ್ಲವನ್ನ ನಿಮ್ಮ ಮುಂದೆ ತೋರಿಸ್ತೀನಿ. ಅದ್ರ ಮಧ್ಯೆ ನಾನು ಕೂಡ ಒಂದಷ್ಟು ವಿಡಿಯೋ ಫೋಟೋಸ್ ಎಲ್ಲ ಮಾಡ್ಕೊಂಡೆ. ಇವತ್ತಿನ ಬ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ ವಿತ್ ಮ್ಯೂಸಿಕ್ ಜೊತೆ, ಎಂಜಾಯ್ ಮಾಡಿ.
ಫೈನಲಿ ಫ್ಲವರ್ ಶೋ ಎಲ್ಲ ಮುಗಿಸ್ಕೊಂಡು ನಾವು ಹೊರಟಿದ್ದೆ ವಿಶಾಲ್ ಮಾರ್ಟ್ ಕಡೆ. ನಾವು ಮಡಿಕೇರಿಗೆ ಬಂದ್ರೆ ಈ ನಡುವೆ ಅಂತೂ ವಿಶಾಲ್ ಮಾರ್ಟಿಗೆ ವಿಸಿಟ್ ಮಾಡಲೇಬೇಕು. ನಾವು ಏನು ತಗೊಂತೀವೋ ಬಿಡ್ತೀವೋ ಅದು ಸೆಕೆಂಡರಿ, ಬಟ್ ಅದ್ರೊಳಗಡೆ ಎಲ್ಲ ಸುತ್ತಾಡಬೇಕು, ನಮ್ಮ ಕಣ್ಣಿಗೆ ಕಾಣಿಸಿದ ಒಂದಷ್ಟು ಎತ್ಕೊಬೇಕು, ಬರ್ತಾ ಇರಬೇಕು ಅಂತ. ನನಗಂತೂ ಕಿಚನ್ ಐಟಮ್ಸ್ ತಗೊಳ್ಳೋದಂದ್ರೆ ಸಿಕ್ಕಾಪಟ್ಟೆ ಇಷ್ಟ. ನನ್ನ ವ್ಲಾಗಿಗೆ ಸ್ವಲ್ಪ ಹೆಲ್ಪ್ ಆಗುತ್ತೆ ಅಂತ. ಬಟ್ ನಮ್ಮನೆ ಚಿಕ್ಕದಾಗಿರೋದ್ರಿಂದ ನನಗೆ ಒಂಥರ ಅಷ್ಟು ಕಂಫರ್ಟ್ ಇಲ್ಲ. ಬಟ್ ಏನೋ ಒಂದು ತೊಗೊಬೇಕು ಅಂತ ಹೋಗಿರ್ತೀನಿ, ಕೆಲವೊಮ್ಮೆ ಸಿಕ್ಕಿರುತ್ತೆ, ಸಿಕ್ಕಿರಲ್ಲ. ಬಟ್ ಅಲ್ಲಿ ಹೋಗಿ ಒಂದು ಖುಷಿ ಆಗುತ್ತೆ ನನಗೆ. ಅದ್ರೊಳಗಡೆ ತಣ್ಣಗೆಲ್ಲ ಓಡಾಡ್ಕೊಂಡು ನಂಗೆ ಏನಾದ್ರು ಬೇಕು ಅನ್ಸಿದ್ರೆ ಮಾತ್ರ ತೊಗೊಂಡು ಬರ್ತೀನಿ. ಇದೆಲ್ಲಕ್ಕಿಂತ ಈ ಫ್ಲವರ್ ಶೋಲಿ ನನಗೆ ಮಾಷಾ ಆ್ಯಂಡ್ ಬೇರ್ನ ನೋಡಿ ಸಖತ್ ಖುಷಿ ಆಯಿತು. ನನ್ನ ಮಗನ ಫೇವ್ರೆಟ್ ಕಾರ್ಟೂನ್ ಚೋಟಾ ಭೀಮ್ದು ಕೈಯೇ ಮುರಿದು ಹಾಕ್ಬಿಟ್ಟಿದ್ರು. ಫೈನಲಿ ಒಂದಷ್ಟು ಫೋಟೋಸ್ನ ನಾನು ಲಾಸ್ಟಿಗೆ ಅಪ್ಲೋಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಇದೇ ಥರ ನನ್ನ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡ್ತಾ ಇರಿ. ಐಶ್ವರ್ಯ ಶ್ರೀಧರ್ 2014 ಅನ್ನೋ ಇನ್ಸ್ಟಾಗ್ರಾಮ್ ಅಕೌಂಟನ್ನು ಫಾಲೋ ಮಾಡಿ. ಎವ್ರಿ ಡೇ ಮಿನಿ ವ್ಲಾಗ್ಸ್ ಜೊತೆಗೆ ರೀಲ್ಸ್ ಕೂಡ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ. ನೀವೆಲ್ಲರೂ ಸಪೋರ್ಟ್ ಮಾಡ್ತಾ ಇರೋರಿಗೆ, ನನ್ನ ಸಬ್ಸ್ಕ್ರೈಬರ್ಸ್ಗೆ thank you so much. ನಿಮ್ಮೆಲ್ಲ ಸಪೋರ್ಟಿಂದ ನಾನು ಇವತ್ತು ಇಷ್ಟು ಮುಂದೆ ಬಂದಿದ್ದೀನಿ, ಇಷ್ಟು ಸಬ್ಸ್ಕ್ರೈಬ್ ಪಡೆದಿದ್ದೀನಿ ಅಂತ ಹೇಳೋಕ್ಕೆ ನಂಗೆ ತುಂಬ ಖುಷಿ ಆಗುತ್ತೆ. ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೀನಿ. Take care, bye. Next ವ್ಲಾಗಲ್ಲಿ ಸಿಗ್ತೀನಿ.